ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello.
Sir, Tata HT ಒಂದು ಗಾಡಿ ಕಳಿಸ್ಕೊಡಿರಲ್ಲ?
ಹಾ, ಹೌದ್ರಿ ಸರ್.
ಮಾಡಲ್ ಎಷ್ಟು ಗಾಡಿ?
2011 ಎಂಡ್ ನೋಡ್ರಿ.
ಓನರ್ ಎಷ್ಟಾಗಿದ್ದಾರಣ್ಣ?
ಮೂರನೇ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾ, ರನ್ನಿಂಗ್ ಅದಾವ್ರಿ.
ಲೋನ್ ಐತನ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ನೋಡಿ ನೋಡಿದೆ.
Tyre condition?
Tyre condition ಒಂದು 60% ಐತ್ರಿ, ನಾಲ್ಕಕ್ಕೆ ನಾಲ್ಕು.
ಹ್ಞೂ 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 ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹಾ, ಇಂಜನ್ ಎಲ್ಲ ಚೆನ್ನಾಗಿದೆ ಸರ್, ಓಕೆ.
ಎಷ್ಟು? ಹ್ಞೂ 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 ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಅದು 18 ಕೊಡ್ತೈತೆ ನೋಡಿ ಸರ್.
18.
ಹ್ಮ್.
ಹಿಂದಿನ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾ.
ಎಕ್ಸ್ಟ್ರಾ ಏನಾದ್ರು ಮಾಡಿಸಿದ್ರೆ ಗಾಡಿಗೆ ಫಿಟ್ಟಿಂಗು?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಕಂಪ್ನಿಯಿಂದ ಹೆಂಗ್ ಬಂದೈತಿ ಹಂಗೈತಿ.
ಹ್ಞೂ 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 ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಹ್ಮ್. ಹಾವೇರಿ.
ಹಾವೇರಿ.
ಹ್ಮ್.
ಅಲ್ಲೇ ಲೋಕಲ್ ಏನಾ?
ಹಾ, ಲೋಕಲ್ ರೀ.
ಎಷ್ಟು ಹೇಳ್ತಿದ್ದೀರಾ ಗಾಡಿಗೆ ರೇಟು?
1.60 ಹೇಳ್ತಾ ಇದ್ದಾರೆ.
1.60.
ಹಾ.
ಮಾಡಲ್ ಎಷ್ಟು ಗಾಡಿ? 2000?
2011, 11ನೇ 12ನೇ ತಿಂಗಳ 19ನೇ ತಾರೀಕು.
ಓನರು?
ಮೂರನೇ ಓನರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾ, ಎಲ್ಲ ರನ್ನಿಂಗ್ ಇದೆ.
ರನ್ನಿಂಗ್ ಆಯಿತು. ಓಕೆ ಓಕೆ ಲೊಕೇಶನ್ ಎಲ್ಲಂದ್ರೆ?
ಹ್ಮ್. ಹಾವೇರಿ, ಹಾವೇರಿ.
ಇಂಜಿನ್ ಕೆಲಸ ಏನಾದ್ರು ಮಾಡಿಸಿದ್ರಾ ಗಾಡಿಗೆ?
ಇಂಜನ್ ಕೆಲಸ ಏನು ಮಾಡಿಸಿಲ್ಲ ಸರ ನಾವು, 1 ರೂಪಾಯಿ ಇಂಜನ್ ಕೆಲಸನೇ ಇಲ್ಲ.
ಹ್ಞೂ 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 1.60 ಹೇಳ್ತಿದ್ದೀರಾ?
ಹ್ಮ್. ಹಾ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಒಂದ್ 5,000 ಕಮ್ಮಿ ಮಾಡೋಣ ಸರ್.
1.5?
ಹಾ, 1.5 ಮಟ ಮಾಡ್ತೀವಿ ಸರ್. ನಿಮ್ ಕಡೆಯಿಂದ ಬಂದ್ರ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ನಿಮ್ ಕಡೆಯಿಂದ ಬಂದ್ರ 1.5, ಹಾ, 1.5 ಮಾಡಿಬಿಡ್ತೀವಿ.
Okay okay, thank you.
Okay sir.